ಇದು ನೋಡ್ರಿ ಗೈಸ್, ಟ್ರಕ್ ಮಾಲಕ್ ಇವನ್ ನೋಡ್ರಿ, ಫೋಟೋ ತೆಗ್ಯದ ನೋಡ್ರಿ ಇವನ್ ನೋಡ್ರಿ ಮಲಕ. ಇದು ನೋಡ್ರಿ, ಹೊಸ ಟ್ರಕ್ ತೊಗೊಂಡ್ ಬಂದಾರ್ರಿ, ಪೂಜೆ ಮಾಡೋದಾರು. ಹೇ ಗೈಸ್, ನಮಸ್ಕಾರ ಕರ್ನಾಟಕ ಮಂದಿ, welcome to my new vlog. ಡಬ್ಬಿ ಇವತ್ತು ಕೆಲಸ ಸುಟ್ಟಿಗಿತ್ರಿ. ಈಗ ಹೊಂಟಿವ್ರಿ ಸಾಲಿ ಬಿಟ್ಟ. ಇದು ನೋಡ್ರಿ, ಹಿಂಗೆ ಸಾಲಿ ಬಿಟ್ಟು ಮನೆಗೆ ಹೋಗುದ್ರಿ ಈಗ. ಇಲ್ಲದ ನೋಡ್ರಿ ಒಬ್ಬಂದ್ರಿಗೆ. ಗೈಸ್, ಭಾಳ ದಿವ್ಸ ಇಂದ್ರನಗರ ಕೆಲಸ ಮ್ಯಾಗ ಬಂದೇನಿ ರೀ. ಇದು ನೋಡ್ರಿ, ಇಲ್ಲಿ ಕಟ್ಟಿ ಕಟ್ಟೋದೈತ್ರಿ, ಇನ್ನೂ ಕಟ್ಟಿನ ಕಟ್ಟಿಲ್ಲ. ಅದನ್ನ ನೋಡಕ್ಕೆ ಬಂದೀನಿ ರೀ. ಇಟಿಂಗ್ ಬಂದ ನಾನು, ಇನ್ನಾದ್ರೂ ಇಟಿಂಗ್ ಬಂದಿಲ್ಲ ರೀ. ಇದು ನೋಡ್ರಿ, ಇಲ್ಲೇ ಕಟ್ಟೋದೈತ್ರಿ. ಹೋದ ಸಲ ನೆಕ್ಸ್ಟ್ ಟೈಮ್ ಭೀ ಬಂದು ಹೋಗೀನಿ ಖರೆ, ಅವಾಗಿಂದ ಇನ್ನಾದ್ರೂ ಬಂದಿಲ್ಲ ನೋಡ್ರಿ. ಈಗ ಯಾವಾಗ ಬರ್ತಾವ ಬಂದು ಕಟ್ಟೋದು, ಇಲ್ಲ ಇಲ್ಲ. ಗೈಸ್, ಇವತ್ತನಕ ಕೆಲಸ ಸುಟ್ಟಿ ಆಗೈತ್ರಿ, ಕೆಲ್ಸಕ್ಕೇನು ಹೋಗೋದಿಲ್ಲ. ಸಂಜೆ ನೋಡಿದ್ರೆ ನಮ್ಮ ತಂಗಿ ಕಡೆ ಒಂದು ಹೋಗೋದು ಐತಿ, ಏನಾಗೈತಿ ನೋಡೋಣ. ಗೈಸ್, ನಮ್ಮ ದೋಸ್ತ ಒಬ್ಬ ಫೋನ್ ಹಚ್ಚಿದ್ರಿ, ಟ್ರಕ್ ತಂದಾನ್ರಿ. ಇದು ನೋಡ್ರಿ.
चिनाल रांडल कुठला आडवं तिथं गाडी गाडी.
असं का करायला तिने? ಏ, असं का करायला तिने?
गाडी मारायची कॉल आहे.
ಕುನಾಲ. ಇದು ನೋಡ್ರಿ ಗೈಸ್, ಟ್ರಕ್ ಮಾಲಕ್ ಇವನ್ ನೋಡ್ರಿ, ಫೋಟೋ ತೆಗ್ಯದ ನೋಡ್ರಿ ಇವನ್ ನೋಡ್ರಿ ಮಲಕ. ಇದು ನೋಡ್ರಿ, ಹೊಸ ಟ್ರಕ್ ತೊಗೊಂಡ್ ಬಂದಾರ್ರಿ, ಪೂಜೆ ಮಾಡೋದಾರು.
सब गाड़ी का नंबर सीधी उसका ऊपर नाम है।
ಗೈಸ್, ಹುಡುಗರು ಸಾಲಿನ ಕರೆ ಬಂದೇನ್ರಿ, ಇನ್ನೂ ಬಿಟ್ಟಿಲ್ರಿ. ಇದು ನೋಡ್ರಿ ಗೈಸ್, ಸಾಲಿನ ಕರ್ಕೊಂಬೇನ್ರಿ ಇವಂಗ. ಇದು ನೋಡ್ರಿ, ಬರದಾನ್ರಿ ಹೊರಗಿದಾನು. ಎಲ್ಲಿ ರೀ? ಗೈಸ್, ಅಂಗಡಿ ಹೋಗೀನಿ ರೀ, ಹಾಲು ತರಗ. ಹಾಲು ತೊಗೊಂಬೇನ್ರಿ ಹೋಗೀಗ. ಈಗ ಏನಿಲ್ಲ, ರೆಸ್ಟ್ ಮಾಡೋದ್ರಿ. ತೇರಾ ಕುರ್ಕುರೆ ಇಸ್ಮೆ ಐತಿ. ಈಗ ಇಬ್ರು ಮಂದಿ ಕುರ್ಕುರೆ ತೊಗೊಂಬಂದೇನ್ರಿ. ಇದು ನೋಡ್ರಿ ಬರ್ತಾಗ. ಈಗ ಏನಿಲ್ರಿ ಮಕ್ಕಳು. इसको ऊपर रख, ऊपर रख दे इसको.
ये भी।
ಇವತ್ತಿನ ವಿಡಿಯೋ ಎಲ್ಲ ಮುಗಿಸ್ಕೊಂಡ್ರೆ, ವಿಡಿಯೋ ಚಲೋ ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ಕಮೆಂಟು ಮಾಡಿರಿ.